ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಜಗದೀಶ್ ಹೆಗಡೆ. ಇವರು ಮೂಲತಃ ಶಿರಸಿ ತಾಲೂಕಿನ ಬ್ಯಾಗದ್ದೆಯವರು. ಪ್ರಸ್ತುತ ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ವಿಪ್ರಾ ಪ್ರಾಪರ್ಟೀಸ್ ಪ್ರೈವೇಟ್ ಲಿಮಿಟೆಡ್ ಇದರ ನಿರ್ದೇಶಕರಾಗಿ ಹಾಗೂ propertycorner.in ಇದರ ಮುಖ್ಯಸ್ಥರಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್. ತಾವು ಬೆಂಗಳೂರಿನಲ್ಲಿ ಕಳೆದ ಒಂದು 18 ವರ್ಷಗಳಿಂದ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ತೊಡಕೊಂಡಿದ್ದೀರಿ. ಈಗ ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಹೇಳುವಂತ ಶಬ್ದವನ್ನು ಕೇಳಿದ್ರೆ ಬಹುತೇಕ ಒಂದಷ್ಟು ಜನರಿಗೆ ಹೆದರಿಕೆಯನ್ನು ಹುಟ್ಟಿಸತ್ತೆ. ಹಾಗಾಗಿ ಬೆಂಗಳೂರಿನಲ್ಲಿ ಈಗ ಯಾರೋ ಒಬ್ಬರು ಜನಸಾಮಾನ್ಯರು ಯಾವ್ದಾದ್ರು ಒಂದು ಸೈಟ್ ತಗೋಬೇಕು ಹೇಳಾದ್ರೆ ಯಾವ್ಯಾವ ರೀತಿ ಅಂಶಗಳನ್ನು ಪರಿಗಣನೆ ಮಾಡಬೇಕು? ಅಂದ್ರೆ ಈಗ ಸಿಟಿಯಲ್ಲಿ ಸೈಟ್ ತಗೋಬೇಕಾ, ಅಥವಾ ಔಟ್ಸ್ಕರ್ಟ್ ಅಲ್ಲಿ ತಗೋಬೇಕಾ, ಲೇಔಟ್ ಅಲ್ಲಿ ತಗೋಬೇಕಾ, ಅಥವಾ ಇಂಡಿವಿಜುವಲ್ ಸೈಟ್ ತಗೋಬೇಕಾ? ಯಾವ ರೀತಿ ಯಾವ್ಯಾವ ಅಂಶಗಳನ್ನ ಗಣನೆಗೆ ತಗೋಬೇಕು?
ಮೊದಲನೇದಾಗಿ ಎಲ್ಲ ತಾಲೂಕು, ಕರ್ನಾಟಕಾದ್ಯಂತ ಎಲ್ಲ ತಾಲೂಕಿನಲ್ಲೂ ಕೂಡ ಮನೆಗೊಬ್ಬರು ಅಥವಾ ನಾಲ್ಕು ಮನೆಗೊಬ್ಬರು ಬೆಂಗಳೂರಲ್ಲಿ ಇರ್ತಾರೆ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹೌದು.
ಆಗ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಅಲ್ಲೇ ಕೆಲಸ ನೋಡಿಕೊಂಡು ನಾವು ಕೂಡ ಬೆಂಗಳೂರಲ್ಲಿ ಒಂದು ಮನೆ ತೊಗೋಬೇಕು. ಯಾಕಂದರೆ ಇವಾಗ ಬಾಡಿಗೆ ಮನೆ ಬಾಡಿಗೆ ತುಂಬ ಜಾಸ್ತಿ ಆಗಿದೆ. ಒಂದು ಡಬಲ್ ಬೆಡ್ರೂಮ್ ಬೇಕು ಅಂದರೆ ಮಿನಿಮಮ್ ಸಾಮಾನ್ಯ ಇರುವಂಥ ಇರೋ ಏರಿಯಾದಲ್ಲಿ 18,000, ಒಳ್ಳೆ ಪಾಶ್ ಏರಿಯಾದಲ್ಲಿ 30, 35, ದೊಡ್ಡ ಸೈಜಲ್ಲಿ ಲಕ್ಷಾಂತರ ರೂಪಾಯಿ ಬಾಡಿಗೆವರೆಗೂ ಇದೆ. ಬಾಡಿಗೆ ಬಂದಿರೋ ಸ್ಯಾಲ್ರಿ ಎಲ್ಲ ನಮಗೆ EMI ಹೊರಟೋಗ್ತದೆ. ನಾವು ಒಂದು ಮನೆ ಕಟ್ಟಿ ಒಂದು ಮನೆ ಗೃಹ ಪ್ರವೇಶ ಮಾಡಿ ನಮ್ಮದು ಅಂತ ಒಂದು ಮನೆ ಇರಬೇಕು ಬೆಂಗಳೂರಲ್ಲಿ ಹೇಳೋರ್ದು ಎಲ್ಲರದು ಒಂದು ಕನಸಾಗಿರುತ್ತೆ. ಆಗ ಈಗ ಬಹಳ ಜನ ಜಾಹೀರಾತು ನೋಡ್ತಾ ಇರ್ತಾರೆ, ಪೇಪರ್ಗಳಲ್ಲಿ ಬರ್ತದೆ, ಹೊಸ ಹೊಸ ಲೇಔಟ್ಗಳಾಗ್ತಾ ಇರುತ್ತೆ, ಅಪಾರ್ಟ್ಮೆಂಟ್ ಆಗ್ತಾ ಇರುತ್ತೆ, ಆಮೇಲೆ ಕೆಲವು ರೀಸೇಲ್ ಸೈಟ್ಗಳು ಬರ್ತದೆ. ಅದರಲ್ಲಿ ಯಾವುದು ತಗೋಬೇಕು ಅನ್ನೋದು ಬಹಳ ಜನಕ್ಕೆ ಒಂದು ಗೊಂದಲದಲ್ಲಿರ್ತದೆ. ಮೊದಲನೇದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಜನ ತಮ್ಮ ಅಗತ್ಯತೆ ಏನು ಅನ್ನೋದನ್ನು ನೋಡ್ಕೋಬೇಕಾಗ್ತದೆ. ಈಗ ಇಲ್ಲಿಂದ ಬೆಂಗಳೂರಿಗೆ ಹೋಗಿರ್ತಾರೆ, ಅವರಿಗೊಂದು ಸಾಮಾನ್ಯ ಒಂದು 60,000 70,000 ಸ್ಯಾಲ್ರಿ ಬರ್ತದೆ ಅಂದರೆ ಅವರಿಗೆ ಎರಡು ಬೆಡ್ರೂಮ್ ಒಂದು ಫ್ಯಾಮಿಲಿ ಬೇಕು, ಒಂದು 20-25 ಸಾವಿರ ರೆಂಟ್ಗೆ ಹೊರಟೋಗ್ತದೆ. ಅಂಥವರು ಒಂದು ಚಿಕ್ಕದಾಗಿ ಒಂದು 40 ಲಕ್ಷ 50 ಲಕ್ಷ ಉಳ್ಕೊಳ್ಳಿಕ್ಕೆ ಅಂತ ಒಂದು ಅಪಾರ್ಟ್ಮೆಂಟ್ ಮಾಡಿಕೊಂಡ್ರೆ ಅದು ತುಂಬ ಒಳ್ಳೆಯದು. ಅವ್ರಿಗೆ ಮನೆಗೋಸ್ಕರ ಅಂತಾಗತ್ತೆ, ಬಾಡಿಗೆ ಕಟ್ಟೋದು ಉಳಿಯುತ್ತೆ, ಸ್ವಂತ ಮನೆ ಅನ್ನುವಂಥದ್ದಾಗ್ತದೆ. ಆದರೆ ಇನ್ವೆಸ್ಟ್ಮೆಂಟ್ ಮಾಡ್ತೇನೆ ಅಂಥೇಳಿ ಕೆಲವರು ಅಪಾರ್ಟ್ಮೆಂಟ್ ತೊಗೋತಾರೆ, ಅದು ತಪ್ಪು ಅಂತ ನನ್ನ ಭಾವನೆ. ಯಾಕೆ ಅಂದರೆ ಅಪಾರ್ಟ್ಮೆಂಟ್ಗಳು ಡಿಪ್ರಿಸಿಯೇಷನ್ ಆಗ್ತಾ ಹೋಗುತ್ತೆ, ಬಿಲ್ಡಿಂಗ್ ಹಳೇದಾದಂಗೆ ಡಿಪ್ರಿಸಿಯೇಷನ್ ಆಗ್ತಾ ಹೋಗುತ್ತೆ, ಅವ್ರ ಮನಿ ಬೆಳೆಯೋದಿಲ್ಲ. ಅವ್ರಿಗೆ ಬರುವಂಥ ಬಾಡಿಗೆ ಏನಿರುತ್ತೆ ಆ ಬಾಡಿಗೆಗೂ EMI ಕಟ್ಟುವಂಥ ಪರ್ಸೆಂಟೇಜಿಗೂ ಟ್ಯಾಲಿ ಆಗೋದಿಲ್ಲ. ಓವರಾಲ್ ಒಂದು 10 ವರ್ಷನೋ 15 ವರ್ಷನೋ ಆಗಿ ನಾವು ಮಾರಿದಾಗ ಅವ್ರು ಕಟ್ಟಿರೋ EMI interest ಲೆಕ್ಕ ಹಾಕಿ ಅವ್ರಿಗೆ ಬಂದಿರುವಂಥ ಬಾಡಿಗೆ ಲೆಕ್ಕ ಹಾಕಿದ್ರೆ ಅವ್ರ ಇಂಟ್ರೆಸ್ಟು ಕೂಡ ಬಂದಿರೋದಿಲ್ಲ. ಅಂಥವರು ಸೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಬೇರೆ ಯಾವ ಆಪ್ಷನ್ನಿಗೂ ಹೋಗಬಾರ್ದು, ಸೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸೈಟ್ ಹೇಗಿರಬೇಕು ಅಂದರೆ, ಇವತ್ತು ರಿಜಿಸ್ಟ್ರೇಷನ್ ದುಡ್ಡು ಕೊಟ್ಟರೆ ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಥರ ಇರಬೇಕು. ಈಗ ಬಹಳ ಜನಿಗೆ ನಿಮಗೆ ನೋಡ್ಬೋದು, ಕಾಲ್ ಬರ್ತದೆ, ನಾವು ಆ ಸೊಸೈಟಿಯಿಂದ ಮಾಡ್ತಾ ಇದ್ದೇವೆ, ಟೆಲಿಕಾಮ್ ಸೊಸೈಟಿಯಿಂದ ಮಾಡ್ತಾ ಇದ್ದೇವೆ, ಅಥವಾ ಬೇರೆ ಯಾವುದೋ ಸೊಸೈಟಿ, ಹತ್ತಾರು ಸೊಸೈಟಿಗಳು ಬೋಗಸ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ ಸೊಸೈಟಿಗಳವರು. ಆ ಸೊಸೈಟಿಗಳವರು ಕಾಲ್ ಮಾಡಿ ಅಪ್ರೋಚ್ ಮಾಡ್ತಾರೆ, ನೀವು ಸೈಟ್ ತೊಗೊಳ್ಳಿ, ಹೇಗೆ ಇನ್ಸ್ಟಾಲ್ಮೆಂಟ್ ಮೇಲೆ ದುಡ್ಡು ಕೊಟ್ಕೊಂಡು ಹೋಗೋದು. ಆ ಸೊಸೈಟಿಯವರಿಗೆ ಲ್ಯಾಂಡ್ ಅಕ್ವಿಸೇಷನ್ ಆಗಿರೋದಿಲ್ಲ, ಅವ್ರ ಹೆಸರಿಗೆ ರಿಜಿಸ್ಟ್ರೇಷನ್ನು ಆಗಿರೋದಿಲ್ಲ, ಅಗ್ರಿಮೆಂಟ್ ಜಾಯಿಂಟ್ ಅಗ್ರಿಮೆಂಟು ಆಗಿರೋ, ಒಂದು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಜಾಗದಲ್ಲಿ ಒಂದು ಬೋರ್ಡ್ ಹಾಕ್ತಾರೆ, ಆ ಬೋರ್ಡ್ ಹಾಕೋಕ್ಕೂ ಬಾಡಿಗೆ ಏನು ಕೊಡ್ತಾರೆ ಬೆಂಗಳೂರಲ್ಲಿ. ಒಂದು ಜಾಗಕ್ಕೆ ಒಂದು 10 ಗುಂಟೆ 15 ಗುಂಟೆ ಜಾಗ ಮೇನ್ ಹೈವೇದಲ್ಲಿ ಬೋರ್ಡ್ ಹಾಕ್ತಾರೆ. For example site for 899 ಅಂತ ಒಂದು ಹಾಕಿರ್ತಾರೆ ಬೋರ್ಡು. ಅಲ್ಲಿ land value 4 crore rupees per acre ಇರುತ್ತೆ. ನಿಮಗೆ ಲೇಔಟ್ ಮಾಡಿದ್ರೆ ಕಾಸ್ಟ್, ಮಿನಿಮಮ್ ಕಾಸ್ಟ್ ನಿಮಗೆ 2500 ರುಪೀಸ್ ಕಾಸ್ಟ್ ಆಗುತ್ತೆ, ಯಾವುದೇ ಡೆವಲಪರ್ ಮಾಡೋದು ಕೂಡ. ಅವ್ರಿಗೆ ಹೇಗೆ ಕೊಡೋಕ್ಕೆ ಚಾನ್ಸ್ ಇದೆ? ಕೊಡೋಕ್ಕೆ ಚಾನ್ಸ್ ಇಲ್ಲ. ಅವ್ರೇನು ಮಾಡ್ತಾರೆ, ಈ ಥರ ಅಮಾಯಕರು ರಿಟೈರ್ಡ್ ಆದವರೆಲ್ಲ ಕರೆಸ್ತಾರೆ ಸೊಸೈಟಿಗೆ, ಬಂದು ಕಾಫಿ ಟೀ ಎಲ್ಲ ಕೊಡ್ತಾರೆ. ಕೊಟ್ಟು ನೋಡಿ, ಈಗ ನಮ್ದು ಇಲ್ಲಿ ಹೊಸದು ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ, ಈಗ ಜಸ್ಟ್ ಒಂದು 15 ಗುಂಟೆ ನಾವು ಮಾತುಕತೆ ಮಾಡಿದ್ದೇವೆ, ನಮ್ಮ ಸೊಸೈಟಿ ಇನ್ಸ್ಟಾಲ್ಮೆಂಟ್ ಮೇಲೆ ನಾವು ಸೈಟ್ ಮಾಡ್ತಾ ಹೋಗ್ತೇವೆ, ನೀವು ಒಂದೇ ಸಲ ದುಡ್ಡು ಕೊಡಬೇಕಾಗಿಲ್ಲ, ಈ 1 ಲಕ್ಷ ಬರೋ ವರ್ಷ ಈ ಥರ ಕೊಡಿ, ನಾವು 8 9 ಒಂದು 3-4 ವರ್ಷ ಬಿಟ್ಟು ನಿಮ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಇವ್ರು ಪಾಪ ಕಟ್ಕೊಂಡು ಬರ್ತಾರೆ, ರಿಟೈರ್ಡ್ ಆದವ್ರು ಇರ್ತಾರೆ, ಕೆಲವರು ಸ್ವಲ್ಪ ಗೊತ್ತಿರೋ, ಇಲ್ಲ ನಾನು ಅಗ್ರಿಮೆಂಟ್ ಮಾಡ್ಕೊತೀನಿ, ನನಗೆ ಅಗ್ರಿಮೆಂಟ್ ಮಾಡಿಕೊಡಿ ಅಂದರೆ, ಸುಮ್ಮನೆ ಒಂದು ಸೈಟಿಗೆ ನೀವು ಅಗ್ರಿಮೆಂಟ್ ಮಾಡ್ಕೋಬೇಕು ಅಂದರೆ ಪ್ರಾಪರ್ಟಿ ವ್ಯಾಲ್ಯೂ 25% ನೀವು ಕೊಡಬೇಕಾಗತ್ತೆ. ಬುಕ್ಕಿಂಗ್ ಮಾಡ್ಕೊಳ್ಳಿ, ಬುಕ್ಕಿಂಗ್ 1 ಲಕ್ಷ ಬುಕ್ಕಿಂಗ್ ತೊಗೊಳ್ಳಿ. ಒಂದು ಸೈಟ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ 10 ಲಕ್ಷ ನೀವು ಕೊಡಬೇಕು ಅಂದರೆ 10 ಸೈಟ್ ಬುಕ್ಕಿಂಗ್ ಮಾಡ್ಕೋಬೋದು. ಒಂದೊಂದು ಸೈಟ್ ಒಂದೊಂದು ಲಕ್ಷ ಜಾಸ್ತಿ ಆಯಿತು ಅಂದರೂ ನಿಮಗೆ 10 ಲಕ್ಷ ಪ್ರಾಫಿಟ್ ಬರುತ್ತೆ ವಿತಿನ್ 1 ಇಯರಲ್ಲಿ 2 ಇಯರ್ಲಿ ಅಂತ ಈಗ ಒಂದು ಆಸೆ ತೋರಿಸ್ತಾರೆ ಜನಿಗೆ. ಆಗ ಸೈಟ್ ಒಂದು ಸೈಟ್ ತೊಗೊಳಕ್ಕೆ ಹೋದವನು ಏನು ಮಾಡ್ತಾನೆ, 10 ಸೈಟಿಗೆ ಬುಕ್ಕಿಂಗ್ ಮಾಡ್ತಾನೆ.
10 ಸೈಟ್
ಒಂದು ರಿಸೀಟ್ ಕೊಡ್ತಾರೆ, ಲೆಟರ್ ಹೆಡಲ್ಲಿ ಒಂದು ರಿಸೀಟ್ ಕೊಡ್ತಾರೆ, ತೊಗೊಬಂದು ಮನೇಲಿ ಇಟ್ಕೋತಾನೆ ಬುಕ್ಕಿಂಗ್. 1 ವರ್ಷ ಆಗ್ತದೆ, 2 ವರ್ಷ ಆಗ್ತದೆ, 3 ವರ್ಷ ಆಗ್ತದೆ. ಆ ಜಾಗ ಕೆಲವು ಬೋರ್ಡ್ ಹಾಗೆ ಇರ್ತದೆ. ಇನ್ನು 3 ವರ್ಷ ಆದಮೇಲೆ ಆ ಕೆಲವು ಕಡೆ ಬೋರ್ಡು ತೆಗೆದುಬಿಟ್ಟು ಬೇರೆ ಕಡೆ ಬೋರ್ಡ್ ಹಾಕ್ಬಿಡ್ತಾರೆ, ಅಲ್ಲ ಬೇರೆ ಯಾವುದೋ ಬಂದ್ಬಿಡ್ತದೆ. ಆ ನಂತರದಲ್ಲಿ ಕೇಳಲಿಕ್ಕೆ ಹೋದ್ರೆ ಏನಂತ, ಇಲ್ಲ ಯಾವುದು ಲ್ಯಾಂಡ್ ಓನರಿಗೂ ನಮಗೆ ಲಿಟಿಗೇಷನ್ ಆಯಿತು, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ 10 ಸಲ ಅಲ್ದು ಗಲಾಟೆ ಮಾಡಿ ಅವ್ರ ದುಡ್ಡು ವಾಪಸ್ ಬಂದರೆ ಅವ್ರಿಗೆ ಅದೃಷ್ಟ.
ಆ ಥರ ಸೈಟನ್ನೆಲ್ಲ ಯಾರು, ನಾನು ಹೇಳೋದಿಷ್ಟೇ, ದಯಮಾಡಿ ಯಾವುದೇ ಹೌಸಿಂಗ್ ಸೊಸೈಟಿಯಲ್ಲಿ ಇನ್ಸ್ಟಾಲ್ಮೆಂಟ್ ಮೇಲೆ ಕೊಡುವಂಥದ್ದು, ಆಫರ್ಗಳ ಮೇಲೆ ಕೊಡುವಂಥದ್ದು, ಆ ಥರ ಸೈಟ್ಗಳಿಗೆ ನೀವು ಬುಕ್ಕಿಂಗ್ ಮಾಡಿ ದುಡ್ಡು ಕಳ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಓಕೆ, ನೀವು ಶಿರ್ಸಿಯಲ್ಲಿ ಸಹ ಉದ್ಯಮದಲ್ಲಿ ತೊಡಗಿಸ್ಕೊಂಡಿದ್ರಿ, ನಂತರದಲ್ಲಿ ಬೆಂಗಳೂರಿಗೆ ಹೋದ್ರಿ. ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿ ಗುರುತಿಸ್ಕೊಂಡಿದ್ರಿ. ಈ ಬೆಂಗಳೂರಿಗೆ ಹೋಗಿ ರಿಯಲ್ ಎಸ್ಟೇಟಿಗೆ ಹೇಗೆ ಇಳಿದ್ರಿ, ಅಲ್ಲಿ ಇರುವಂತಹ ಸವಾಲುಗಳನ್ನು ಹೇಗೆ ಎದುರಿಸಿದ್ರಿ?
ಹಿಂದೆ ನಾನು ಸಿರ್ಸಿಯಲ್ಲಿ ಉಪಾಧ್ಯಾಯರು ಅಂತ ಮಧುನಾ ಮತ್ತು ಶಿವಾನಿ ಗ್ರೂಪ್ಸಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ ಹೋಟೆಲ್ ಇಂಡಸ್ಟ್ರಿಯಲ್ಲಿ.
ಓಕೆ.
ಸುಮಾರು 6 ವರ್ಷ ಕೆಲಸ ಮಾಡಿದ ನಂತರ ಕಾರಣಾಂತರಗಳಿಂದ ಹೋಟೆಲ್ ಮುಚ್ಚಿತು. ಆನಂತರ ಇನ್ಶೂರೆನ್ಸ್ ಬಿಸ್ನೆಸ್ ತೊಡ್ಕೊಂಡು ನಾನು ಬೆಂಗಳೂರಿಗೆ ಹೋದೆ. ಎಲ್ಲ ಕಷ್ಟಪಟ್ಟು ಇನ್ಶೂರೆನ್ಸ್ ಮಾಡಿರುವಂಥ ಕಮಿಷನ್ ಹಣದಲ್ಲಿ ಒಂದು ಸೈಟ್ ತೊಗೊಂಡೆ. 20-30 ಸೈಟು ನಾಗರಬಾವಿಯಲ್ಲಿ ಒಂದು ಫಸ್ಟು ನಾನು ಬೆಂಗಳೂರಿಗೆ ಹೋಗಿ ಒಂದು ಸೈಟ್ ತೊಗೊಂಡೆ.
ಓಕೆ.
ಸೈಟ್ ತೊಗೊಂಡು ಅದು DC conversion site, BBMP limit. Site ತೊಗೊಂಡು ಒಂದು ವರ್ಷದಲ್ಲಿ ಆ ಸೊಸೈಟಿ ಪ್ರೆಸಿಡೆಂಟ್ ಬಂದು ಅದೇ ಸೈಟನ್ನು ಬೇರೆಯವರಿಗೆ ಮಾರ್ತಾನೆ. ನನಗೆ ಫೋನ್ ಬರುತ್ತೆ, ಅಕ್ಕಪಕ್ಕದವ್ರು ಫೋನ್ ಮಾಡ್ತಾರೆ, ನಿಮ್ಮ ಸೈಟು ಯಾರೋ ಬೇರೆಯವ್ರು ಬರ್ತಾ ಇದ್ದಾರೆ ನೋಡಿ ಅಂತ. ಅಲ್ಲಿ ಹೋದಾಗ ನೋಡ್ತೇನೆ, ಆ ಸೈಟಲ್ಲಿ ಬೇರೆಯವರು ಬಂದು ಶೆಡ್ ಹಾಕಿದ್ದಾರೆ.
ಹಾ.
ಇದೇನು ನನ್ನ ಸೈಟು, ನನ್ನ ಹೆಸರಿದೆ, ಖಾತಾ ಮಾಡ್ಕೊಂಡಿದ್ದೇನೆ, ಟ್ಯಾಕ್ಸ್ ಕಟ್ಟಿದ್ದೇನೆ, ಸೇಲ್ ಡೀಡ್ ಇದೆ ನನ್ನ ಸೈಟ್ ಥರಲ್ಲಿ, ಅವ್ರು ಹೇಗೆ ಬೇರೆಯವ್ರಿಗೆ ಸೈಟ್ ಮಾರಿದ್ರು ಅನ್ನುವಂಥ ವಿಚಾರ ನಾನು ನೋಡಿ ನನಗೆ ಆತಂಕ ಆಗ್ತದೆ. ಕೂಡಲೇ ನಾನು ಸ್ಥಳೀಯ ಜ್ಞಾನಭಾರತಿ ಸ್ಟೇಷನ್ಗೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ, ಈ ಥರ ನನ್ನ ಸೈಟನ್ನು ಯಾರೋ ಎನ್ಕ್ರೋಚ್ಮೆಂಟ್ ಮಾಡಿ ಶೆಡ್ ಹಾಕ್ಕೊಂಡಿದ್ದಾರೆ ಅಂತ. ಆ ನಂತರದಲ್ಲಿ ಪೊಲೀಸರು ಅವ್ರನ್ನ ಕರೆಸ್ತಾರೆ. ಕರೆಸಿ ನೋಡಿದಾಗ ಅವ್ರ ಹತ್ರ ಒಂದು ಸೇಲ್ ಡೀಡ್ ಇರ್ತದೆ.
ಹ್ಮ್.
ನಾನು ಯಾರ ಹತ್ರ ತೊಗೊಂಡಿದ್ನೋ ಅವರು ಮಾರಿಲ್ಲ ಆ ಸೈಟನ್ನು. ನಾನೊಬ್ಬರು ಲಕ್ಷ್ಮೀನಾರಾಯಣನವ್ರ ಕಡೆಯಿಂದ ನಾನು ತೊಗೊಂಡಿದ್ದೆ. ಅವರಿಗೆ ಸೊಸೈಟಿ ಅಧ್ಯಕ್ಷರು ನಟರಾಜನ್ ಅಂತವರು, BM Natarajan ಅವರು ಸೈಟನ್ನು ಕೊಟ್ಟಿದ್ದರು ಅವರಿಗೆ.
ಓಕೆ.
ಅದೇ BM Natarajan society president ಆ ಸೈಟನ್ನು ಸುಮಾರು 5-6 ವರ್ಷಗಳ ನಂತರ ನಾನು ರಿಜಿಸ್ಟರ್ ಮಾಡಿ ಒಂದು ವರ್ಷ ಆದಮೇಲೆ ಬೇರೆ ಒಬ್ಬರಿಗೆ ಮಂಜುನಾಥ್ ಗೌಡ ಅನ್ನೋರಿಗೆ ಮಾರಿದ್ದಾರೆ. ನನಗೆ ಶಾಕ್ ಆಯಿತು, ಇದು ಎಲ್ಲ ನಾವು ಲಾಯರಿಗೆ ತೋರಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ, ಹೇಗೆ ಮಾರಿದ್ರು ಅಂತ. Same site. ಆನಂತರದ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ, ಅವನ್ನೆಲ್ಲ ಕರೆಸಿದ್ರು, ವಿಚಾರಣೆ ಮಾಡಿದ್ರು ಪೊಲೀಸರು, ಗಲಾಟೆ ಮಾಡಿದ್ರು. ನೋಡಪ್ಪ, ಅದು ನಿನ್ನ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತೀನಿ ಅಂದರು. ತಪ್ಪಾಯಿತು, ನಾನು ಅವ್ರದ್ದು ನನಗೇನೋ ಬೈ ಮಿಸ್ಟೇಕ್ ಆಗೋಗಿದೆ, ನಾನು ಕ್ಯಾನ್ಸಲೇಷನ್ ಡೀಡ್ ಮಾಡಿಕೊಡ್ತೇನೆ ಅಂಥೇಳಿ ಕ್ಯಾನ್ಸಲೇಷನ್ ಡೀಡ್ ಮಾಡಿಕೊಟ್ರು. ಆಗಿನ ಕಾಲದಲ್ಲಿ ಸುಮಾರು 2011ನೇ ಇಸ್ವಿಯಲ್ಲಿ ಸುಮಾರು 70,000 ರೂಪಾಯಿ ಸ್ಟಾಂಪ್ ಡ್ಯೂಟಿಯನ್ನು ಕಟ್ಟಿ ಗೌರ್ಮೆಂಟ್ಗೆ ಅವ್ರ ಖರ್ಚಿಂದ ಕ್ಯಾನ್ಸಲೇಷನ್ ಡೀಡ್ ಮಾಡಿಕೊಟ್ರು.
ಓಕೆ.
ನಾನು ಖುಷಿ ಆಯಿತು, ನನ್ನ ಕೇಸ್ ವಾಪಸ್ ತೊಗೊಂಡೆ, ಇಂಜೆಕ್ಷನ್ ಸೂಟ್ ಫೈಲ್ ಮಾಡಿದ್ದು ವಾಪಸ್ ತೊಗೊಂಡೆ. ನೆಕ್ಸ್ಟ್ ಡೇ ಸೈಟ್ ಹತ್ರ ಹೋದೆ ನೋಡೋಣ ಅಂತ. ನೆಕ್ಸ್ಟ್ ಡೇ ಪಕ್ಕದ ಸೈಟ್ ಅವನು ಬಂದು, ನಿಮ್ಮ ಸೈಟ್ ಎಲ್ಲಿದೆ ರೀ, ನಂದೇ ಸೈಟ್ ಇದು, ನನಗೆ ಇಲ್ಲಿವರೆಗೂ ನಿಮಗಿಂತ ಮೊದಲೇ ರಿಜಿಸ್ಟರ್ ಆಗೋಗಿದೆ ಅಂತ ಹೇಳ್ತಾನೆ. ಮತ್ತೆ ಶಾಕು. ಆಮೇಲೆ ನೋಡಿದಾಗ ನನಗಿಂತ ಮೊದಲೇ ಅವನಿಗೆ ನಮ್ಮ ಓನರಿಗೆ ಮಾರೋಕ್ಕಿಂತ 3 ವರ್ಷದ ಪೂರ್ವದಲ್ಲಿ ಅಲ್ಲಿರೋದೆಲ್ಲ 20-30 ಸೈಟು, ಸೈಟ್ ನಂಬರ್ ಬೇರೆ ಬೇರೆ. ಪಕ್ಕದ ಸೈಟ್ ಅವನಿಗೆ 40 ಅಡಿ ಆಗಲ್ಲ, 30 ಅಡಿ ಉದ್ದ ಅಂತ ರಿಜಿಸ್ಟರ್ ಮಾಡಿಕೊಟ್ಬಿಟ್ಟಿದ್ದಾನೆ. ಸೊ ನಾನು ಯಾರ ಹತ್ರ ತೊಗೊಂಡಿದ್ದೀನೋ ಅವ್ರಿಗೆ ಮಾರುವಾಗ ಆ ಮೆಜರ್ಮೆಂಟ್ ಇರಲಿಲ್ಲ, ಸೈಟ್ ನಂಬರ್ ಇತ್ತು, ಮೆಜರ್ಮೆಂಟೇ ಇರಲಿಲ್ಲ. ಸೊ ಇರೋದೇ 20 30 20 30 ಎರಡು ಸೈಟು, ಒಬ್ರಿಗೆ 20 30 ಮಾರಿದರೆ ಇನ್ನೊಬ್ರಿಗೆ 40 30 ಮಾಡಿದರೆ 20 30 ಎಲ್ಲೋಯ್ತು, ಜಾಗ ಇಲ್ಲ. ಮತ್ತು ತಿರ್ಗಾ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ, ನಾನು ಬೇರೆ ಬೇರೆ ಕಮಿಷನರು ಅಲ್ಲಿ ಎಲ್ಲರ ಕಡೆಯಿಂದ ಫೋನ್ ಮಾಡಿಸ್ದು ಹೇಳಿದಾಗ ಅವರು ಪೊಲೀಸರು ಇನ್ಸ್ಪೆಕ್ಟ್ರು ಏನು ಹೇಳ್ತಾರೆ ಅಂದರೆ, ನೋಡಿ ಸಿವಿಲ್ ಮ್ಯಾಟ್ರು ಹೆಗಡೆಯವರೇ, ನಾವು ಇದರ ಇಂಟರ್ಫಿಯರ್ ಆಗಲಿಕ್ಕೆ ಆಗೋದಿಲ್ಲ, ನೀವು ಕೋರ್ಟಿಗೆ ಹೋಗಿ ಆರ್ಡರ್ ಮಾಡ್ಕೊಂಬನ್ನಿ, ಸಿವಿಲ್ ಅವ್ರ ಹತ್ರ ಡಾಕ್ಯುಮೆಂಟ್ ಇದೆ, ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಕೋರ್ಟಿಗೆ ಹೋಗಿ ಆರ್ಡರ್ ಮಾಡ್ಕೊಂಬನ್ನಿ ಅಂತ ಹೇಳಿದಾಗ ನಾನು ಸಿವಿಲ್ ಕೋರ್ಟಿಗೆ ಹೋಗ್ತೇನೆ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಕೋರ್ಟ್ ಮೆಟ್ಲು ಹತ್ತೇನೆ. ಲಾಯರ್ ಏನು ಹೇಳ್ತಾರೆ ಅಂದರೆ, ನನ್ನ ಹತ್ರ ಇರೋ ಜಾಗ ನನ್ನ ಹೆಸರಲ್ಲಿ ಸೇಲ್ ಡೀಡ್ ಇದೆ, ಖಾತಾ ಇದೆ, EC ಇದೆ, ಪ್ರತಿಯೊಂದು ಡಾಕ್ಯುಮೆಂಟು ಇದೆ, ನಾನು ಅಲ್ಲಿ ಜಾಗಕ್ಕೆ ಹೋಗಬೇಕು ಅಂದರೆ ಅವನು ಪೊಸೆಷನ್ನಿಗೆ ಬಂದಿದ್ದಾನೆ, ಶೆಡ್ ಹಾಕಿದ್ದಾನೆ, ಪಕ್ಕ ಸೈಟವನು ಬಂದಿದ್ದಾನೆ, ಹೋಗಬೇಕು ಅಂದರೆ ನೀವು ಕೋರ್ಟಿಗೆ ಬರಬೇಕು, ಸ್ಟಾಂಪ್ ಡ್ಯೂಟಿ ಕಟ್ಟಬೇಕು, ಸೂಟ್ ಫೈಲ್ ಮಾಡಬೇಕು. ಯಾವ suit? Declaration, possession, mandatory injunction suit file ಮಾಡಬೇಕು. ಅದಕ್ಕೆ ನೀವು 6.65% ಸ್ಟಾಂಪ್ ಡ್ಯೂಟಿ ಕಟ್ಟಬೇಕು ಅಂತ ಹೇಳ್ತಾರೆ. ಅಂದರೆ ನಮ್ಮ ಸೈಟು ಡಾಕ್ಯುಮೆಂಟ್ ಇರೋ ಸೈಟಲ್ಲಿ ಇವತ್ತಿನ ಕಾನೂನು ಏನು ಹೇಳ್ತದೆ ಅಂದರೆ, ನಾಳೆ ಬೆಳಗ್ಗೆ ಬೇರೆಯವ್ನು ಬಂದಲ್ಲಿ ವಾಸ ಮಾಡ್ತಾ ಇದ್ದಾನೆ ಅಂದರೆ ನಮ್ಮದು ಅಂತ ಪ್ರೂವ್ ಮಾಡೋಕ್ಕೆ ನಾವು ಕೋರ್ಟಿಗೆ ಹೋಗಬೇಕು, ಹೋಗಿ ಸ್ಟಾಂಪ್ ಡ್ಯೂಟಿ ಕಟ್ಟಬೇಕು.
ಹೋಗ್ಬೋದು. ಮತ್ತೆ ಡ್ಯೂಟಿ
ಸೊ ಆಗಿನ ಕಾಲದಲ್ಲಿ ನಾನು ಗೌರ್ಮೆಂಟ್ ರೇಟಿಗೆ ಸ್ಟಾಂಪ್ ಡ್ಯೂಟಿಯನ್ನು ಪೇ ಮಾಡಿ ಸೂಟ್ ಫೈಲ್ ಮಾಡ್ತೇನೆ. ಸುಮಾರು 6 ವರ್ಷ ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೀತದೆ. ಆ ಸಂದರ್ಭದಲ್ಲಿ, ಅದೇ ಸಂದರ್ಭದಲ್ಲಿ ಸಬ್ ರಿಜಿಸ್ಟ್ರು, ಇವಾಗ ನಾವೆಲ್ಲ ಕರೆಕ್ಟಾಗಿರೋ ಸೈಟ್ ತೊಗೊಂಡು ಹೋದರೆ, ಡಾಕ್ಯುಮೆಂಟ್ ತೊಗೊಂಡೋದ್ರೆ ಸಾಮಾನ್ಯ ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಲಂಚಗಳು ಕೇಳ್ತಾರೆ, ಬ್ರೋಕರ್ಗಳು ಕೇಳ್ತಾರೆ, ಸಬ್ ರಿಜಿಸ್ಟ್ರ್ ನೇರವಾಗಿ ಎಲ್ಲೂ ಕೇಳೋದಿಲ್ಲ. ಎಲ್ಲ ಹಿಂಗಿದ್ರು ಇವರು ಹೆಂಗೆ ಖಾತಾ ಇಲ್ಲದೆ ಕಂದ ಇಲ್ಲದೆ ಹೆಂಗೆ ರಿಜಿಸ್ಟರ್ ಮಾಡೋದು ಅಂತೇಳಿ ಮಾನ್ಯ ಲೋಕಾಯುಕ್ತ ನ್ಯಾಯಾಲಯದಲ್ಲಿ ನಾನು ನಾಗರಬಾವಿ ಸಬ್ ರಿಜಿಸ್ಟ್ರ್ ಮೇಲೆ ಪಾರ್ಟಿ ಮಾಡಿಬಿಟ್ಟು ಆ ಸೊಸೈಟಿ ಪ್ರೆಸಿಡೆಂಟು ಪಾರ್ಟಿ ಮಾಡಿ ಲೋಕಾಯುಕ್ತ ಕೋರ್ಟಲ್ಲಿ ದಾವೆ ಹಾಕ್ತಾರೆ, ಕೇಸ್ ಹಾಕ್ತಾರೆ. ಲೋಕಾಯುಕ್ತ ಕೋರ್ಟಲ್ಲಿ ವಿಚಾರಣೆ ನಡೀತದೆ. ನಾಗರಬಾವಿ ಸಬ್ ರಿಜಿಸ್ಟರ್ ದಿನೇಶ್ ಅಂತ ಒಂದು ಅಫಿಡವಿಟ್ ಕೊಡ್ತಾರೆ. ಏನಂತ ಕೊಡ್ತಾರೆ? ಸಬ್ ರಿಜಿಸ್ಟ್ರಿಗೆ ಓನರ್ಶಿಪ್ಪನ್ನು ಪರಿಶೀಲನೆ ಮಾಡುವಂಥ ಅಧಿಕಾರ ಇಲ್ಲ. ಸ್ಟಾಂಪ್ ಡ್ಯೂಟಿ ಯಾವ ಜಾಗಕ್ಕೆ ಎಷ್ಟು ಸ್ಟಾಂಪ್ ಡ್ಯೂಟಿ ನಿಗದಿಯಾಗಿದೆ, ಆ ಸ್ಟಾಂಪ್ ಡ್ಯೂಟಿ ಪೇಮೆಂಟ್ ಬಂದಿದೆಯೋ ಇಲ್ಲೋ ನೋಡಲಿಕ್ಕಷ್ಟೇ ಅದಕ್ಕೆ ಅಧಿಕಾರ ಇದೆ. ಆನೇಕಲ್ಲಲ್ಲಿ ಒಂದು ಕಮಲಮ್ಮ ಅನ್ನೋರ ಕೇಸಲ್ಲಿ ಇದೇ ಥರ ಸಬ್ ರಿಜಿಸ್ಟ್ರು ದಸ್ತಾವೇಜ ನಿರಾಕರಣೆ ಮಾಡಿದ್ದಕ್ಕೆ 10,000 ರೂಪಾಯಿ ಸಬ್ ರಿಜಿಸ್ಟ್ರ್ ದಂಡ ಹಾಕಿದ್ದಾರೆ ಅನ್ನುವಂಥ ಹೈಕೋರ್ಟ್ ಜಡ್ಜ್ಮೆಂಟ್ ಇಟ್ಬಿಟ್ಟು ಅಟ್ಯಾಚ್ ಮಾಡಿ ಒಂದು ಅಫಿಡವಿಟ್ ಕೊಡ್ತಾರೆ. ನಾನು ಹಾಕಿರೋ ಕೇಸು ಬಿದ್ದೋಗುತ್ತೆ ಲೋಕಾಯುಕ್ತ ನ್ಯಾಯಾಲಯದಲ್ಲಿ. ಸಬ್ ರಿಜಿಸ್ಟ್ರಿಗೆ ಯಾವುದೇ ರೀತಿಯಾದಂಥ ಶಿಕ್ಷೆ ಆಗಲ್ಲ, ಅವ್ರು ನಾನು ಏನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಇದು ನಮ್ಮ ಕಾನೂನು. ಸರಿಯಾಗಿರೋ ಸೈಟ್ ತೊಗೊಂಡೋದ್ರೆ ಸಬ್ ರಿಜಿಸ್ಟ್ರ್ ಕೇಳ್ತಾರೆ. ಒಂದಕ್ಕೆ ಕೊನೆಗೆ ನನಗೆ ಮಾಹಿತಿ ಬಂದ 25,000 50,000 ಎಲ್ಲ ಕೊಟ್ಟಿದ್ರೆ ಯಾರ ಸೈಟ್ ಯಾರೇ ಬೇಕಾದ್ರೂ ಬರ್ಕೊಡ್ತಾರೆ, ಕಾನೂನು ಇದೆ, ವಿಧಾನಸೌಧ ಬೇಕಾದ್ರೂ ಬರ್ಕೊಡ್ತಾರೆ ಅಂತ ಹೇಳ್ತಾರೆ ಜನ.
6 ವರ್ಷ ಸಿವಿಲ್ ಕೋರ್ಟ್ ಕೇಸ್ ಆಯಿತು. 2 ವರ್ಷ ಅವರು ಅಪೀಲಿಗೆ ಹೋದರು. ಹೈಕೋರ್ಟಲ್ಲಿ 2 ವರ್ಷ ಅಪೀಲ್ ಆಯಿತು. 2 ವರ್ಷ ಹೈಕೋರ್ಟಲ್ಲಿ ಕೇಸ್ ನಡೆಸಿದೆ. ಅದಾದಮೇಲೆ ಹೈಕೋರ್ಟಲ್ಲೂ ನನ್ನ ಪರವಾಗಿ ಜಡ್ಜ್ಮೆಂಟ್ ಆಯಿತು, ಸಿವಿಲ್ ಕೋರ್ಟಲ್ಲಿ ನನ್ನ ಪರವಾಗಿ ಜಡ್ಜ್ಮೆಂಟ್ ಆಯಿತು. ಅದಾದರೂ ಜಾಗ ಖಾಲಿ ಮಾಡೋದಿಲ್ಲ. ಕೊನೆಗೆ ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕ್ತೇನೆ. ಕೋರ್ಟ್ ಅವ್ರು ಬಂದು ಆ ಜಾಗಕ್ಕೆ ಬಂದು ನನಗೆ ಕೀಯನ್ನು ಹಸ್ತಾಂತರಿಸ್ತಾರೆ. ಈ ಸಂದರ್ಭದಲ್ಲಿ ನನಗೆ ಆ ನೋವಿತ್ತಲ್ಲ, ಈ ಥರ ಈ ಬೆಂಗಳೂರಲ್ಲಿ ಯಾವ ಥರ ಭೂಮಾಫಿಯಾ ನಡೀತಾ ಇದೆ ಅನ್ನೋದು ತಿಳ್ಕೋಬೇಕು ಅನ್ನೋದಕ್ಕೋಸ್ಕರ ಆ ನಾಗರಬಾವಿ ಕರ್ನಾಟಕ ಎಂಪ್ಲಾಯ್ ಸೊಸೈಟಿನ ಪ್ರೆಸಿಡೆಂಟ್ BM Nataraj ಅವ್ರ ಮೇಲೆ ಎಷ್ಟು ಕೇಸ್ ಇದೆ ಅಂತ ಕೋರ್ಟಲ್ಲಿ, ಪೊಲೀಸ್ ಸ್ಟೇಷನ್ ಎಲ್ಲ ಕಡೆ ಅಲ್ಲೂ ತೆಗೆಸಿದೆ. RTL apply ಮಾಡಿದ 80 ಕೇಸಿತ್ತು. ಸುಮಾರು ಈಗ ಒಂದು 20 ವರ್ಷ ಆಗಿರ್ಬೋದು ಅವ್ರ ಕೇಸ್ಗಳೆಲ್ಲ ಇದ್ದು, ರೀಸೆಂಟಾಗಿ ಅವ್ರಿಗೆ ಶಿಕ್ಷೆ ಆಗಿದೆ ಒಂದು ಕೇಸಲ್ಲಿ. ಅದು ಆ ಸಬ್ ಇನ್ಸ್ಪೆಕ್ಟ್ರು ಅಲ್ಲಿ ಇನ್ಸ್ಪೆಕ್ಟ್ರಿಗೆ ರಿಲೇಷನ್ನಿಗೆ ಯಾರಿಗೆ ಮೋಸ ಮಾಡಿದ್ದಾನೆ ಅನ್ನೋದು ಕೇಸಲ್ಲಿ ಸಿಕ್ತು ಬಿಟ್ಟರೆ ಇದುವರೆಗೂ ಅವ್ರ ಕೇಸೇ ಆಗಿರಲಿಲ್ಲ. ಜೈಲಿಗೆ ಹೋದರೆ ಬೇಲ್ ತೊಗೋತಿದ್ರು, ಬಿಡುಗಡೆ ಆಗ್ತದೆ. Civil case, not a criminal. Civil ಕೇಸಲ್ಲಿ ಆಚೆ ಬರ್ತಾರೆ, ಬೇಲ್ ತೊಗೋತಾರೆ, ಆಚೆ ಬಂದುಬಿಡ್ತಾರೆ, ತಿರ್ಗಾ ಅದೇ ಕೆಲಸ. ಇದು ಈ ಥರ ನಡೀತಾ ಇದೆ ಅನ್ನೋದಕ್ಕೋಸ್ಕರ ನಾನು ಸ್ಟಡಿ ಮಾಡ್ತಾ ಹೋದೆ ರಿಯಲ್ ಎಸ್ಟೇಟ್ ಬಗ್ಗೆ. ಯಾವ ಥರ ಡಾಕ್ಯುಮೆಂಟ್ ನೋಡಬೇಕು, ಹೆಂಗಿರಬೇಕು, ಯಾವ ಪೇಪರ್ಸ್ ತೊಗೋಬೇಕು, ಹೆಂಗಿರಬೇಕು, ಯಾವ ಥರ ಜಾಗ ತೊಗೋಬೇಕು, ನಾವು ಏನು ತಪ್ಪು ಮಾಡಿದ್ದೇವೆ ಜಾಗ ಹುಡುಕುವಾಗ ಮಾಡುವಾಗ, ಆ ರೀತಿ ನೋಡ್ತಾ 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 ನಾನು ರಿಯಲ್ ಎಸ್ಟೇಟಿಗೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ವ್ಯವಹಾರ ಮಾಡಿ ಆ ನಾಲೆಜ್ ನನಗೆ ಭಾಳ ಹೆಲ್ಪ್ ಆಯಿತು. ಅದರಿಂದ ನಾನು ರಿಯಲ್ ಎಸ್ಟೇಟಿಗೆ ಬಂದೆ,
ಮೋಸ ಹೋಗೋದ್ರ ಮೂಲಕ ಉದ್ಯಮವನ್ನ ಪ್ರಾರಂಭಿಸ್ತಾರೆ.
ಪ್ರಾರಂಭಿಸಿದೆ. ಆ ಮೋಸ ಹೋದ ಮೇಲೆ ಹೋದಾಗ ಎಷ್ಟು ನೋವಾಗತ್ತೋ ಅದರಲ್ಲಿ ನಾನು ಆಳವಾಗಿ ಅಧ್ಯಯನ ಮಾಡ್ತಾ ಬಂದೆ, ಡಾಕ್ಯುಮೆಂಟ್ ಬಗ್ಗೆ, ಪ್ರಾಪರ್ಟಿ ಬಗ್ಗೆ ನಾನು ಮಾಡ್ತಾ ಕೆಲಸ ಮಾಡ್ತಾ ಮಾಡ್ತಾ ಈ ಉದ್ಯಮಕ್ಕೆ ಬಂದೆ ನಾನು.
ಈಗ ಬೆಂಗಳೂರಿನಲ್ಲೇ ಇರ್ಬೋದು, ಈಗ ಸೈಟ್ಗಳನ್ನು ತಗೋಬೇಕಿದ್ರೆ ಸಾಮಾನ್ಯವಾಗಿ ಕೆಲವೊಬ್ರು ಮೊದಲು ಅಗ್ರಿಮೆಂಟ್ ಮಾಡ್ಕೊಂಡು ನಂತರದಲ್ಲಿ ಸೇಲ್ ಡೀಡ್ ಅನ್ನು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಥವಾ ಇನ್ನು ಕೆಲವು ಸಲ ಅಗ್ರಿಮೆಂಟ್ ಬೇಡ, ಡೈರೆಕ್ಟ್ ಸೇಲ್ ಡೀಡ್ ಮಾಡ್ಕೊಂಡ್ರೆ ಸಾಕು ಅಂತ ಹೇಳುತ್ತೆ. ಹಾಗಾಗಿ ನಿಮ್ಮ ಅಭಿಪ್ರಾಯದ ಅಥವಾ ಈ ಒಂದು ಇಷ್ಟು ವರ್ಷದ ಅನುಭವದಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ನಂತರದಲ್ಲಿ ಸೇಲ್ ಡೀಡ್ ಮಾಡ್ಕೋಬೇಕಾ ಅಥವಾ ಡೈರೆಕ್ಟ್ ಸೇಲ್ ಡೀಡ್ ಪ್ರೊಸೀಡಿಂಗ್ಸ್ ಮಾಡ್ಬೋದಾ?
ಮೊದಲೆಲ್ಲ ಯಾವ ಥರ ಇತ್ತು ಅಂದರೆ ಅಗ್ರಿಮೆಂಟ್ ಇಲ್ಲದೆ ಕೂಡ ರಿಜಿಸ್ಟ್ರೇಷನ್ ಮಾಡ್ಬೋದಿತ್ತು, ಮಾಡ್ತಾಯಿದ್ವಿ ಎಲ್ಲ. ಕಾರಣ ಏನು ಅಂದರೆ, ಒಂದು ನೇರವಾಗಿ ಸಬ್ ರಿಜಿಸ್ಟ್ರಿಗೆ ಒಂದು DD stamp ಹಿಡಿದು ಯಾವ ಪಾರ್ಟಿಗೆ ಏನು ಕೊಡ್ತೀವೋ ಆ DD ಎರಡು ತೊಗೊಂಡು ದಸ್ತಾವೇಜು ತೊಗೊಂಡು ಹೋಗಿ ಕೊಟ್ಟರೆ, ಬ್ರೋಕರ್ ಕೈಗೆ ಕೊಟ್ಟರೆ ಅವತ್ತೇ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆಚೆ ಬರ್ತಾಯಿದ್ವಿ. ಇವಾಗ ಏನಾಗಿದೆ, ಕಾವೇರಿ 2 ಅಂತ ಒಂದು ತಂತ್ರಾಂಶ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ನಾವು 2 ದಿವಸ ಮೊದಲೇ ನಾವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು, ಸ್ಟಾಂಪ್ ಡ್ಯೂಟಿನೂ ಪೇ ಮಾಡಬೇಕು, DDನೂ ತೊಗೋಬೇಕು. DD ಈಗ 50 ಲಕ್ಷದ ಮೇಲೆ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಇದ್ದರೆ TDS pay ಮಾಡಬೇಕಾಗತ್ತೆ, ಆ ಚಲನೂ ಅಪ್ಲೋಡ್ ಮಾಡಬೇಕು. ಸೊ ನೀವೇನು ಅಗ್ರಿಮೆಂಟ್ ಇಲ್ಲದೆ ನೀವು ರಿಜಿಸ್ಟ್ರೇಷನ್ ಫಿಕ್ಸ್ ಮಾಡಿದ್ರಿ ಅಂದರೆ, ಸ್ಟಾಂಪ್ ಡ್ಯೂಟಿ ಕಟ್ಟಿದ್ರೆ ನಾವು ಆ ರಿಜಿಸ್ಟ್ರೇಷನ್ ಟೈಮಲ್ಲಿ ಒಂದು ದಿವಸ ಮೊದಲು ಯಾರೋ ನೀನು ಯಾಕೋ ಕಡಿಮೆ ರೇಟಿಗೆ ಕೊಡ್ತಾ ಇದೆಯಾ, ಇನ್ನೊಂದು ಲಕ್ಷ ಜಾಸ್ತಿ ಕೊಡಿಸ್ತೇನೆ, ನಾನು ಸೇಲ್ ಮಾಡೋದಿಲ್ಲ ಅಂದರೆ ಬೈಯರಿಗೆ ತೊಂದರೆ ಆಗ್ತದೆ, ಯಾರು ಪರ್ಚೇಸ್. ಹಾಗಾಗಿ ಈ ಯಾವುದೇ ಸೇಲ್ ಡೀಡು ಅಥವಾ ಟ್ರಾನ್ಸಾಕ್ಷನ್ ಕೂಡ ನಾವು ಅಗ್ರಿಮೆಂಟ್ ಇಲ್ಲದೆ ಮಾಡ್ತಾ ಇಲ್ಲ.
ಓಕೆ.
ಅದಕ್ಕೆ ಬೈಯರ್ ಕಡೆಗೆ ಏನು ಪ್ರೊಟೆಕ್ಷನ್ ಆಗಬೇಕು, ಸೆಲ್ಲರಿಗೆ ಏನು ಪ್ರೊಟೆಕ್ಷನ್ ಆಗಬೇಕು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಕೇಸಸಲ್ಲಿ ಬೇರೆ ಬೇರೆ ಥರ ನಾವು ಕಂಡೀಷನ್ಗಳನ್ನು ಹಾಕ್ತೀವಿ, ಕ್ಲಾಸ್ ಹಾಕ್ತೀವಿ. ಕೆಲವು ಕಡೆ ಪೆನಾಲ್ಟಿ ಕ್ಲಾಸ್ ಹಾಕ್ತೀವಿ, ಇನ್ನು ಕೆಲವು ಕಡೆ ಇಂಟ್ರೆಸ್ಟ್ ಕ್ಲಾಸ್ ಹಾಕ್ತೀವಿ, ಇನ್ನು ಕೆಲವು ಕಡೆ ಟರ್ಮಿನೇಷನ್ ಕ್ಲಾಸ್ ಅಂತ ಬರುತ್ತೆ, ಆ ಟರ್ಮಿನೇಷನ್ ಕ್ಲಾಸ್ ಹಾಕ್ತೀವಿ. ಅದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಬೈಯರು ಮತ್ತು ಸೆಲ್ಲರಿಗೆ ಯಾವ್ಯಾವ ಥರ ಅನುಕೂಲ ಆಗುತ್ತೆ, ಎಷ್ಟು ದಿವಸ ಟೈಮು, ಅದ್ರ ಮೇಲೆ ಬೇಸ್ ಮೇಲೆ ನಾವು ಮಾಡ್ತೀವಿ. ಹಾಗಾಗಿ ಅಗ್ರಿಮೆಂಟ್ ಇದ್ದರೆ ಮಾಡಬೇಕು, ಇಲ್ಲ ಅಂದರೆ ಸ್ಟಾಂಪ್ ಡ್ಯೂಟಿ ಮತ್ತು ವಾಪಸ್ ತೊಗೊಳ್ಲಿಕ್ಕೆ ಆಗೋದಿಲ್ಲ ಗೌರ್ಮೆಂಟ್. ಅದಕ್ಕೆ ತುಂಬ ಪ್ರೊಸೀಜರ್ ಇದೆ. IGRಗೆ ಪಿಟಿಷನ್ ಕೊಡಬೇಕು, ಸಬ್ ರಿಜಿಸ್ಟರ್ ರಿಪೋರ್ಟ್ ಹಾಕಬೇಕು, ನಮ್ಮ ದುಡ್ಡು ನಾವು ತಗೊಳ್ಳಿಕ್ಕೆ ಮತ್ತು ತುಂಬ ದುಡ್ಡು ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿ. ಹಾಗಾಗಿ ಅಗ್ರಿಮೆಂಟ್ ಮಾಡಿಕೊಂಡು ಸೇಲ್ ಡೀಡ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಓಕೆ. ಈಗ ಯಾವುದೋ ಒಂದು ಸೈಟ್ ಇರುತ್ತೆ, ಅದನ್ನ ಒಬ್ಬರ ಹೆಸರಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ಇನ್ನೊಬ್ಬರ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿ ಮಾರಾಟ ಮಾಡ್ಬೋದಾ?
ಈಗ ಏನಾಗತ್ತೆ ಅಂದರೆ, ಒಬ್ಬರ ಹೆಸರಿಗೆ ಅಗ್ರಿಮೆಂಟ್ ಆಗಿರ್ಬೋದು, ಆ ಅಗ್ರಿಮೆಂಟ್ ಟೈಮಲ್ಲಿ ಅಗ್ರಿಮೆಂಟಲ್ಲೇ ಕಂಡೀಷನ್ಗಳಿರುತ್ತೆ.
ಓಕೆ.
3 months ಇರುತ್ತೆ ಅಗ್ರಿಮೆಂಟ್ ವ್ಯಾಲ್ಯೂ. ಅದರಲ್ಲಿ ಅಗ್ರಿಮೆಂಟ್ ಹೋಲ್ಡರ್ ಅಥವಾ ಅವ್ರ ನಾಮಿನಿಗೆ ರಿಜಿಸ್ಟ್ರೇಷನ್ ಮಾಡ್ಬೋದು ಅಂತ ಕಾನೂನಲ್ಲೇ ಇರುತ್ತೆ, ಅವಕಾಶಗಳಿದೆ. ಆ ಟೈಮಲ್ಲಿ ನಾವು ಬೇರೆಯವರಿಗೆ ಮಾರ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಸೆಲ್ಲರ್ದು ನಾವು ಒಂದು ಒಪ್ಪಿಗೆ ತಗೋಬೇಕಾಗತ್ತೆ. ಈ ಸೆಲ್ಲರ್ ಆದವರು ಒಬ್ಬರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟು ಇನ್ನೊಬ್ಬರಿಗೆ ಅವ್ರ ಪರ್ಮಿಷನ್ ಇಲ್ಲದೆ ಮಾರೋ ಹಾಗಿಲ್ಲ, ಅದು ಅಪರಾಧ ಆಗತ್ತೆ. ಆ ಥರ ಮಾಡಿದಂಥ ಕೇಸಲ್ಲಿ ಕೆಲವು ಬೆಂಗಳೂರುಗಳಂಥ ಸಿಟಿಯಲ್ಲಿ ಆಗಿದೆ. ಒಬ್ಬರು ರೈತರು, ಕೆಲವು ಅನ್ಎಜುಕೇಟೆಡ್ ಪೀಪಲ್ಸ್ ಎಲ್ಲ ಏನು ಮಾಡ್ತಾರೆ, ಒಬ್ಬರು ದುಡ್ಡು ಕೊಡ್ತಾರೆ, ಅಗ್ರಿಮೆಂಟ್ ಒಂದೇ ಸೈಟನ್ನು 4-5 ಜನ ಅಗ್ರಿಮೆಂಟ್ ಮಾಡಿಕೊಡ್ತಾರೆ.
ಹೌದು,
ರಿಜಿಸ್ಟರ್ಡ್ ಅಗ್ರಿಮೆಂಟ್ ಆದರೆ ಮಾತ್ರ ಇನ್ಕಮ್ ಸರ್ಟಿಫಿಕೇಟಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ECL ಬರುತ್ತೆ. ಅನ್ರಿಜಿಸ್ಟರ್ಡ್ ಅಗ್ರಿಮೆಂಟ್ ಎಲ್ಲೂ ಕೂಡ ECL entry ಆಗೋದಿಲ್ಲ. ಹಾಗಾಗಿ ಯಾರು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೋ ಮಾಡ್ಕೊಂಡಿಲ್ವೋ ಅನ್ನೋದು ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ.
ಹಾಗಾಗಿ ಸೆಲ್ಲರ್ ಆದವರು ಕೂಡ ಅಗ್ರಿಮೆಂಟ್ ಮಾಡಿದ್ಮೇಲೆ ಯಾರಿಗೆ ಅಗ್ರಿಮೆಂಟ್ ಮಾಡಿದ್ರೆ ಅವರಿಗೆ ಸೇಲ್ ಮಾಡಬೇಕು ಅಂತ ಕಾನೂನಿದೆ. ಇಲ್ಲ ಅಂದರೆ ಅಗ್ರಿಮೆಂಟ್ ಕ್ಯಾನ್ಸಲೇಷನ್ ಮಾಡಿಕೊಂಡು ಮುಂದಕ್ಕೆ ಸೇಲ್ ಮಾಡ್ಬೋದು.
ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಜಗದೀಶ್ ಹೆಗಡೆ ಬ್ಯಾಗದ್ದೆ ಅವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ತೇನೆ.
ಬಹಳ ಖುಷಿ ಆಗ್ತಾ ಇದೆ ವಿಶ್ವಂಭರ ಸುದ್ದಿ ನೋಡಿ. ಕಾರಣ ಏನು ಅಂದರೆ, ನಾವೆಲ್ಲ ಟಿವಿಗಳಲ್ಲಿ ನ್ಯೂಸ್ ನೋಡ್ತಿದ್ವಿ. ಅದೇನಾಗುತ್ತೆ, ಆ ನ್ಯೂಸ್ ಬರೋ ಟೈಮಲ್ಲಿ ನಮ್ಮನ್ನು ನೋಡ್ಲಿಕ್ಕೆ ಆಗೋದಿಲ್ಲ, ಆಮೇಲೆ ಇಂಟ್ರೆಸ್ಟ್ ಇರೋದಿಲ್ಲ. ಈ ಯೂಟ್ಯೂಬ್ಗಳಲ್ಲಿ ಬರುವಂಥ ಸುದ್ದಿ ಏನಿರ್ತದೆ, ನಮ್ಗೆ ಅವಾಗವಾಗ ರಿಮೈಂಡರ್ ಬರ್ತಾ ಇರ್ತದೆ. ಮೊಬೈಲ್ ಹಿಡಿದಾಗೆಲ್ಲ ಅದು ಎಷ್ಟು ಬೇಕೋ ಅಷ್ಟೇ ಇರುತ್ತೆ ಸುದ್ದಿ. ತುಂಬ ಚೆನ್ನಾಗಿ ಸುದ್ದಿ ಬರ್ತಾ ಇದೆ. ನಾನು ಇನ್ನೊಂದು ಬ್ರೇಕಿಂಗ್ ನ್ಯೂಸಲ್ಲಿ ನೀವು ಸ್ವಲ್ಪ ವಯಸ್ಸನ್ನು ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬ್ರೇಕಿಂಗ್ ನ್ಯೂಸಲ್ಲಿ ನಿಮ್ಮದು ವಯಸ್ಸು ಬರ್ತಾ ಇಲ್ಲ, ಅದು ಇದ್ದರೆ ಇನ್ನೂ ಬ್ರೇಕಿಂಗ್ ನ್ಯೂಸ್ಗಳು ಚೆನ್ನಾಗಿ ಬರ್ತಾ ಇದೆ. ಅದು ಮಾಡಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ಬರ್ತಾ ಇದೆ. ಈ ಥರ ಒಳ್ಳೆ ಯಾವುದೇ ವಿಶ್ವಂಭರ ಟಿವಿ ನಾನು ನೋಡ್ದಂಗೆ ಬಹಳ ಎಲ್ಲ ಫೀಲ್ಡಲ್ಲೂ ಅನುಭವಸ್ಥರನ್ನು ಕರೆಸಿ ಅವ್ರ ಅನುಭವವನ್ನು ನೀವು ಜನಕ್ಕೆ ತಿಳಿಸ್ಕೊಡ್ತಾ ಇದ್ದೀರಿ. ಈ ಜ್ಞಾನ ಹಂಚೋದು ಜ್ಞಾನದಾನಕ್ಕಿಂತ ಶ್ರೇಷ್ಠವಾದ ವಿದ್ಯಾದಾನ ಅಂತ ಹೇಳ್ದಂಗೆ ಅದರಿಂದ 4 ಜನಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ನಡೀಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.